ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
ಕೊಯ್ಲು ಮಾಡಿದ ನಂತರ
After harvesting of the previous crop, cultivate the soil very well.
ಮಣ್ಣನ್ನು ಚೆನ್ನಾಗಿ ಉಳುಮೆ ಮಾಡಿ
Collect the residues of the previous crop and dump in the corner for future mulching purpose.
ಇಂದಿನ ಈ ರೀತಿ ಕೊಯ್ಲು ಮಾಡಿದಂಥ ಬೆಳೆಯ ಅವಶೇಷಗಳನ್ನು, ಒಣ ತ್ಯಾಜ್ಯವನ್ನು ನೀವು ಎತ್ತಿ ಅಥವಾ ಪಳೆ ಉಳಿಕೆಗಳನ್ನು ತೆಗೆದು ನೀವು ಒಂದು ಕಡೆ ರಾಶಿ ಮಾಡ್ಕೊಳ್ಳಿ ಮುಂದಿನ ಸಲ ಉಪಯೋಗಿಸೋಕ್ಕೆ. ಅದನ್ನು ತೆಗೆದು ಏನು ಮಾಡಬೇಕು, ಒಂದು ಕಡೆ ರಾಶಿ ಮಾಡ್ಕೊಳ್ಳಿ. ಎಲ್ಲೋ ಬದುಗೆ ಅಲ್ಲಿ ಹಾಕಿ ಅದನ್ನು ಸುಟ್ಟಾಕ್ಬೇಡಿ. ಅದು ಪೂರ್ತಿ ಅದು ಅವಶೇಷಗಳನ್ನ ತೆಗೆದು ಒಂದು ಕಡೆ ರಾಶಿ ಮಾಡಿ ಇಟ್ಕೊಳ್ಳಿ.
Dry the soil in the full sunlight
ಮಣ್ಣನ್ನು ಪೂರ್ಣ ಬಿಸಿಲಿನಲ್ಲಿ ಒಣಗಾಕ್ಬಿಡಿ.
so that soil particle can charge electromagnetically
ಇದರಿಂದ ಮಣ್ಣಿನ ಕಣಗಳು ಪೂರ್ತಿವಾಗಿ ಶಕ್ತಿಯಿಂದ ಚಾರ್ಜ್ ಆಗ್ತವೆ.
and the ion exchange capacity of the soil particle will be increased.
ಅದರಿಂದ ಅಯಾನ್ ಎಕ್ಸ್ಚೇಂಜ್ ಏನ್ ಎಕ್ಸ್ಚೇಂಜ್?
Anu Vinimaya, Vini, Anu Kana Vinimaya.
ಆ ಅಣು ಕಣಗಳ ವಿನಿಮಯ ಆಗ ಹೆಚ್ಚಾಗತ್ತೆ. ಅಣು ಕಣಗಳ ವಿನಿಮಯ, ಅಯಾನ್ ಎಕ್ಸ್ಚೇಂಜ್ ಹೆಚ್ಚಾಗತ್ತೆ. ಚಲ್ರೇ ಇದರ ರಾಜ ಏ ನಿಕಲ್ ರೇ ಗುರುಜಿ ವಾಪಸ್ ಹೊರಟಿಯಾರೆ. ಒಂಥರ ತಾಯಿ ಮನೆ ಬಂದು ತವ್ರ ಮನೆ ಬಿಟ್ಟು ಹೋದಂಗೆ ನಮ್ಗಳಿಗೆ ಅವ್ರನ್ನೆಲ್ಲ ಬಿಟ್ಟು ಹೋಗ್ತಿರೋ ನೋವು ಆಗ್ತಾ ಇರುತ್ತೆ. ನೀವು ಬಿಟ್ಟು ಹೋದಾಗ ಇನ್ನೂ ಅಳು ಬರುತ್ತೆ. ಆ ಬಾಂಧವ್ಯ ಮೂರು ದಿವಸ ಹೆಂಗಾಗಿರುತ್ತೆ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಗುರೂಜಿಗೆ ಇಬ್ರು ಮಕ್ಕಳಿದ್ದಾರೆ. ಇಬ್ರು
Elder Amol and younger Amit. Both are highly qualified.
ದೊಡ್ಡ
Amol was professor, he resigned the job. He is with me. Amit is engineer, he resigned the job. They said, no, we don't want to continue service. We will serve nation with the father. And really, it is not happen in the creative forces. So I am very happy I have two children, but this pillar of this movement.
ಸ್ನೇಹಿತರೆ, ನಾನು ನಿಮಗೆ ತುಂಬಾ ಗರ್ವದಿಂದ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನಗೆ ಇಬ್ರು ಮಕ್ಕಳಿದ್ದಾರೆ, ಇಬ್ರು ಗಂಡು ಮಕ್ಕಳು. ಮೊದಲನೆಯವರು ಅಮೋಲ್ ಪಾಳೇಕರ್, ಎರಡನೆಯವರು ಅಮಿತ್ ಪಾಳೇಕರ್. ಇವರಿಬ್ರು ಅತಿ ಉನ್ನತವಾಗಿ ಹೆಚ್ಚು ಹೆಚ್ಚು ಓದಿದ್ದಾರೆ. ಅಮೋಲ್ ಪಾಳೇಕರ್ ಅವರು ಪ್ರೊಫೆಸರ್ ಆಗಿದ್ರು ಕಾಲೇಜಲ್ಲಿ, ಹಾಗೂ ಅಮಿತ್ ಪಾಳೇಕರ್ ಅವರು ಒಳ್ಳೆ ಒಂದು ಕಂಪ್ನಿಲಿ ಅವರು ಕೂಡ ಹುದ್ದೆಯಲ್ಲಿ ಸೇರ್ಕೊಂಡಿದ್ರು. ಆದರೆ ಈ ಒಂದು ಆಂದೋಲನಕ್ಕೆ ನಾವು ನಿಮ್ಮ ಜೊತೆ ಶಕ್ತಿಯಾಗಿ ನಿಲ್ತೀವಿ ಅಂತ ಅಂದ್ಬಿಟ್ಟು ತಮ್ಮ ಉದ್ದಿಮೆಗಳಿಗೆ ಉದ್ಯೋಗ ಉದ್ಯೋಗ ಉದ್ಯೋಗಕ್ಕೆ ಅವರು ರಾಜೀನಾಮೆಗಳು ಕೊಟ್ಟು ಇವತ್ತು ಈ ಒಂದು ಆಂದೋಲನದ ಶಕ್ತಿ ಅಂದರೆ ಡಾಕ್ಟರ್ ಸುಭಾಷ್ ಪಾಳೇಕರ್, ಪದ್ಮಶ್ರೀ ಡಾಕ್ಟರ್ ಸುಭಾಷ್ ಪಾಳೇಕರ್ ಅವರ ಎರಡು ಕಡೆಯ ಆಧಾರ ಸ್ತಂಭವಾಗಿ ಈ ಆಂದೋಲನವನ್ನ ಅತಿ ಉತ್ಕೃಷ್ಟವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ.
Okay, write down, write down.
ಬರ್ಕೊಳ್ಳಿ.
Continue the cultivation of the soil every nakshatra, that means every fifteen days.
ಪ್ರತಿ ನಕ್ಷತ್ರದಲ್ಲಿ ಮೊದಲು ಉಳುಮೆ ಮಾಡಿರುವಂತ ಮಣ್ಣನ್ನು, ಭೂಮಿಯನ್ನು ಉಳುಮೆ ಮಾಡಿ.
ಪ್ರತಿ ನಕ್ಷತ್ರ, ಮುಂದಿನ ಪ್ರತಿ ನಕ್ಷತ್ರ,
Prati fifteen days, every fifteen days.
ಪ್ರತಿ ಹದಿನಾಲ್ಕು ದಿವಸಕ್ಕೆ ಒಂದು ನಕ್ಷತ್ರ ಬರುತ್ತೆ.
नक्षत्र कितने दिनों का भी मालूम नहीं है
ಏ ನಕ್ಷತ್ರ ಒಂದಲ್ಲ, ತಿಂಗಳು ಇಪ್ಪತ್ತೆಂಟು ದಿವಸ, ಟ್ವೆಂಟಿ ಏಟ್ ಡೇಸ್ ಗುರುಜಿ.
इनको, नक्षत्र भी मालूम नहीं है,
ಏ ಇವರು
इंडियन है नहीं है, कैसे मालूम होगा? Okay,
ಸರಿ. ಪ್ರತಿ ನಕ್ಷತ್ರ
when the pre-monsoon showers will come in, when the pre-monsoon showers will commence,
ಪೂರ್ವ ಮುಂಗಾರಿ ಮಳೆ ಬಂದಾಗ,
the,
ಪೂರ್ವ ಮುಂಗಾರಿ ಮಳೆ, ಮುಂಗಾರಿ ಮುಂಚೆ ಬರುವಂತ ಮಳೆ, ಭರಣಿಯಿಂದ ಶುರುವಾಗುತ್ತಲ್ಲ ಅದು.
the seeds of the weeds will be will start to germinate,
ಕಳೆಯ ಬೀಜಗಳು, ಬಿದ್ದಿರುವಂತ ಕಳೆ ಬೀಜಗಳು ಹುಟ್ಟಕ್ಕೆ ಶುರುವಾಗ್ತವೆ.
and when the soil will become green by the seedling of the weeds, cultivate the soil, eradicate the weeds.
ಇವು ಕಳೆ ಗಿಡಗಳು ಹುಟ್ಟಿ ಆ ಸಸಿಗಳು ಪೂರ್ತಿ ಭೂಮಿಯನ್ನು ಆವರಿಸ್ಕೊಂತವೆ. ಹಸಿರಾದಾಗ, ಪೂರ್ತಿ ಭೂಮಿ ಹಸಿರಾದಾಗ ನೀವು ಉಳುಮೆ ಮಾಡಿ.
If there is no raining, give the irrigation.
ಮಳೆ ಇಲ್ದಿದ್ರೆ ನೀರಾವರಿ ವ್ಯವಸ್ಥೆ ಇರೋರು ನೀರನ್ನು ಕೊಡಿ.
Let the seeds of the weed to germinate
ಅದರಿಂದ ಕಳೆ ಗಿಡಗಳು ಬೀಜಗಳು ಚೆನ್ನಾಗಿ ಹುಟ್ಕೊಂತವೆ.
and cultivate and control the weeds.
ಮತ್ತೆ ಅದು ಬೆಳೆದ ನಂತರ ಅವನ್ನೇನ್ ಮಾಡ್ತೀರಿ, ಅದನ್ನ ಉಳುಮೆ ಮಾಡಿ ಅದನ್ನ ನಿಯಂತ್ರಣ ಮಾಡಿ, ಕಳೆಯನ್ನ ನಿಯಂತ್ರಣ ಮಾಡಿ. ನಾವು ಬೆಳೆ ಹಾಕಕ್ ಮುಂಚೆ ಮೊದಲನೇ ನಿಯಂತ್ರಣ ಮಾಡೋದು, ಕಮ್ಮಿ ಮಾಡೋದು.
These operations should be continued up to three times or four times,
ಇದನ್ನ ನಾವು ಸಾಧಾರಣವಾಗಿ ಮಾಡ್ತೀವಿ. ಮಳೆಗಳು ಬರೋಂಗಿಂತ ಮುಂಚೆನೆ ಮೊದಲನೇ ಮಳೆಗೆ ಮಾಗಿ ಉಳುಮೆ ಮಾಡ್ತೀವಿ. ಅದ ನಂತರ ಈ ಉಳುಮೆ, ಈ ರೀತಿ ಮೂರರಿಂದ ನಾಲ್ಕು ಉಳುಮೆಗಳು ನಾವು ನಿರಂತರವಾಗಿ ಏನ್ ಮಾಡ್ತೀವೋ ಕೃಷಿ ಉಳುಮೆ ಮಾಡಕ್ ಮುಂಚೆ ಅದನ್ನ ಮಾಡಿ.
so that we can control maximum weeds before plantation.
ಮೊದಲು ಸಿದ್ದೇಶ ಬಂದ, ನೆಕ್ಸ್ಟ್ ಮುಂದಿನ ಕಳೆ ಉಮೇಶ ಬಂದ, ಆಮೇಲೆ ರಾಮೇಶ ಬಂದ ಅಂತ ಅಂದ್ಬಿಟ್ಟು ಕಳೆಗಳನ್ನ ನಿರಂತರವಾಗಿ ಒಂದೊಂದು ಉಳುಮೆ ಮಾಡಿದಾಗ ನಾವು ಕಳ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಕಳೆಗಳ ಸಂಖ್ಯೆ ಅತಿ ಕಡಿಮೆ ಆಗುತ್ತೆ.
Spread out two hundred to four hundred kilo Ghana Jivamritam on the surface of the one acre land with equal distribution, not cost.
ಕೊನೆಯ ಉಳುಮೆ ಮುಂಚೆ ಇನ್ನೂರಿಂದ ನಾನ್ನೂರು ಕೆ ಜಿಯಷ್ಟು ಘನಜೀವಾಮೃತವನ್ನು ನೀವು ಒಂದು ಎಕರೆ ಭೂಮಿ ಮೇಲೆ ತೆಳ್ಳಿಗೆ ಚೆನ್ನಾಗಿ ಬೀಳುವಂಗೆ ಎರಚಿ.
And mix this Ghana Jivamritam in the soil by last cultivation.
ಇದನ್ನ ನೀವು ಕೊನೆ ಉಳುಮೆಯಲ್ಲಿ ಈ ಘನಜೀವಾಮೃತವನ್ನು ಉಳುಮೆ ಮಾಡಿದಾಗ ಈ ಘನಜೀವಾಮೃತ ಮಣ್ಣಲ್ಲಿ ಸೇರುತ್ತೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.